Ticket to finale ಮಾರಿ ಹಬ್ಬ.
ವ್ಯಕ್ತಿತ್ವ ವಿಚಾರದಲ್ಲಿ ಹನುಮಂತು ನಿಮ್ಗಿಂತ ಮೇಲೆ ಇದ್ದಾರೆ.
ಈ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀನಿ, ನೀನ್ ನನ್ನ ಹತ್ರ.
ಅವನು ಆಟ ಆಡಕ್ಕೆ ತೂ ಅಂತ ಹೋಗ್ದ ನೋಡಿದೀನಿ ನಡೆಯಲ್ಲ ಸೇವ್ ಮಾಡ್ತೀನಿ.
ನನ್ನ ಇಷ್ಟ, ನಾನು ವೆಲ್ ಪ್ಲೇಡ್ ಮಂಜಣ್ಣ. ಈ ರೀತಿ ಯಾವ ರೀತಿ ಹೊಡಿತೀನಿ?
ಯಾವ ರೀತಿ ಹೊಡಿತೀಯ ಅಂತ ನಂಗೆ ಅರ್ಥ ಆಗ್ತಿದೆ.
ಆಯ್ತು ಹೋಗಲ್ಲ, ಆಯ್ತು ಹೋಗಲ್ಲ.
ಆ Thank you so much.
Welcome.
Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ವಾರ ಯಾರು ಸೂಪರ್ ಆಗಿ, ಫ್ಯಾಂಟಾಸ್ಟಿಕ್ ಆಗಿ, ಜಬರ್ದಸ್ತ್ ಆಗಿ ಆಟವನ್ನ ಆಡ್ತಾರೆ, ಯಾರು ಗೆಲ್ತಾರೆ ನೋಡಿ, ಅವರಿಗೆ ಈ ವಾರ ಫಿನಾಲೆ ಟಿಕೆಟ್ ಸಿಗೋ ಸಾಧ್ಯತೆ ಇದೆ. ಇದನ್ನ ಕಿಚ್ಚ ಸುದೀಪ್ ಅವರು ನಿನ್ನೆಯ ಸೂಪರ್ ಸಂಡೇ ವೀಕೆಂಡ್ ನಲ್ಲಿ ಹೇಳಿದ್ರು. ಸೊ ಹೀಗಾಗಿ ಸ್ಪರ್ಧಿಗಳೆಲ್ಲ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಅದರಲ್ಲೂ ರಗಡ್ ಆಗಿ ಆಟ ಆಡ್ತಾ ಇರೋ ಕಾರಣಕ್ಕಾಗಿ bigg boss ಮನೆ ರಣರಂಗ ಆಗಿದೆ. ಅದರಲ್ಲೂ bigg boss ಹೇಳ್ತಾ ಇದೆ, ನೀವು ಗಮನಿಸಬಹುದು, ಈ ವಾರ ಹಬ್ಬ, ಅದರಲ್ಲೂ ಮಾರಿ ಹಬ್ಬ ಆಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಜಗಳ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಅದರಂತೆಯೇ ಜಗಳ ಆಗ್ತಾ ಇದೆ. ತ್ರಿವಿಕ್ರಮ್ ಮತ್ತೆ ಮಂಜಣ್ಣನ ಮಧ್ಯೆ ಜಗಳ ಆಗಿದೆ, ಒಂದಿಷ್ಟು ವಾಗ್ವಾದ ನಡೆದಿದೆ. ಜೊತೆಗೆ ವ್ಯಕ್ತಿತ್ವದ ವಿಚಾರಕ್ಕೆ ಮಾತಾಡಿದ್ದಾರೆ, ಮತ್ತೆ ಛೇ ಥೂ ಅನ್ನೋ ರೇಂಜ್ಗೆ ಮಾತಾಡಿದ್ದಾರೆ. ಇನ್ನೇನು ಹೊಡಿತಾರೆ ಅನ್ನೋ ಲೆಕ್ಕದಲ್ಲಿ ಕೂಡ ಇತ್ತು. ಆದ್ರೆ ಮಂಜಣ್ಣ ಸಿಟ್ ಮಾಡ್ಕೊಂಡಿದ್ದಾರೆ, ಮಂಜಣ್ಣ ತಾಳ್ಮೆಯಿಂದ ಇದ್ದಾರೆ. ಇನ್ನು ತ್ರಿವಿಕ್ರಮ್ ಅವರ ಬಿಹೇವಿಯರ್ ನ ನೋಡ್ತಾ ಇದ್ರೆ ಅಗ್ರೆಸಿವ್ ಆಗಿ ಆಟವನ್ನ ಆಡ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಮತ್ತೆ ಅವರೇ ಫಸ್ಟ್ ನಾನು ಫಿನಾಲೆ ಟಿಕೆಟ್ ತೆಗೆದುಕೊಳ್ಬೇಕು ಅನ್ನೋ ಒಂದು ಲೆಕ್ಕದಲ್ಲಿ ಈ ರೀತಿಯಾಗಿ ಆಡ್ತಾ ಇದ್ದಾರ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ತ್ರಿವಿಕ್ರಮ್ ಅವರ ಬಿಹೇವಿಯರ್ ನ ನೋಡಿ ಅದರಿಂದ ಬೇಸರಗೊಂಡಿರುವಂತ ಮಂಜಣ್ಣ ಅವರು ಹನುಮಂತನ ವ್ಯಕ್ತಿತ್ವದ ಮುಂದೆ ನಿಮ್ಮ ವ್ಯಕ್ತಿತ್ವ ಬಿದ್ದೋಯ್ತು ಅನ್ನೋ ಲೆಕ್ಕದಲ್ಲಿ ತ್ರಿವಿಕ್ರಮ್ ಅವರಿಗೆ ಅವರು ಟಾಂಗ್ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನನ್ನ ವ್ಯಕ್ತಿತ್ವದ ಬಗ್ಗೆ ನೀವೇನ್ ಮಾತಾಡ್ತೀರಾ ಅಂತ ಹೇಳಿ ತ್ರಿವಿಕ್ರಮ್ ಮತ್ತೆ ಮಂಜಣ್ಣನ ಮಧ್ಯೆ ಜಗಳ ಆಗಿದೆ. ಸೊ ಅಷ್ಟಕ್ಕೂ ಈ ಫಿನಾಲೆ ಟಿಕೆಟ್ ನ ಟಾಸ್ಕ್ ಹೆಂಗಿತ್ತು ಅಂದ್ರೆ, ವಾರ ಶುರುವಾಗ್ತಾ ಇದ್ದಂತೆ ಆ ಖಳನಾಯಕನಾಗಿ ಅಂದ್ರೆ ಕ್ಯಾಪ್ಟನ್ ಆಗಿರುವಂತ ರಜತ್ ಅವರಿಗೆ ಖಳನಾಯಕನಾಗಿ ಮಾಡಿದ್ದಾರೆ. ಮತ್ತೆ bigg boss ನಲ್ಲಿ ಎರಡು ತಂಡಗಳನ್ನಾಗಿ ರಚಿಸಿ ಒಂದು ಆಟವನ್ನ ಕೊಟ್ಟಿದ್ದಾರೆ. ಸೊ ಈ ಆಟದಲ್ಲಿ ಎಲ್ಲರ ಕಿರ್ಚಾಟವನ್ನ ನೋಡ್ತಾ ಇದ್ರೆ ಒಂದ್ ರೀತಿ ಮಾರಿ ಹಬ್ಬ ಆದವ್ರ ತರನೇ ಇದೆ ಟಾಸ್ಕು. ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅನ್ಸುತ್ತೆ. ಎಲ್ರು ಕೂಡ ಅಗ್ರೆಸಿವ್ ಆಗಿ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಬನ್ನಿ ಹಾಗಿದ್ರೆ ಯಾವ ರೀತಿಯಾಗಿ ಆಟ ಹೋಗ್ತಾ ಇದೆ, ಏನ್ ನಡೀತಾ ಇದೆ, ಪ್ರೋಮೋ ನೋಡ್ಕೊಂಡ್ ಬರೋಣ.
ಟಿಕೆಟ್ ಟು ಫಿನಾಲೆ ಇಂದಿನಿಂದ ಒಂದು ಹಬ್ಬ ಆರಂಭ ಆಗ್ತಿದೆ, ಮಾರಿ ಹಬ್ಬ. ಈ ಮನೆ ಪ್ರತಿ ಕ್ಷಣ ಒಂದೊಂದು ಯುದ್ಧ ನಡೆಯುವ ರಣರಂಗ ಆಗಲಿದೆ.
ಒಂದು ಟಾಸ್ಕ್ ಅನ್ನ ಆಯೋಜನೆ ಮಾಡಿದ್ದಾರೆ. ಅದಕ್ಕೂ ಮುಂಚೆ ಮತ್ತೆ bigg boss ಎರಡು ತಂಡಗಳನ್ನಾಗಿ ಸ್ಪರ್ಧಿಗಳನ್ನ ವಿಂಗಡಣೆಯನ್ನ ಮಾಡಿದ್ದಾರೆ. ಅದರಲ್ಲಿ ಹನುಮಂತು, ಧನ್ರಾಜ್, ಚೈತ್ರ ಮತ್ತೆ ತ್ರಿವಿಕ್ರಮ್ ಇವರೆಲ್ಲ ಒಂದು ತಂಡ ಆದ್ರೆ, ಮತ್ತೊಂದು ತಂಡದಲ್ಲಿ ರಜತ್, ಮಂಜು ಮತ್ತೆ ಮೋಕ್ಷಿತಾ, ಭವ್ಯ ಇವರೆಲ್ಲ ಸೇರಿ ಒಂದು ತಂಡ ಆಗಿದ್ದಾರೆ. ಸೊ ಈ ಎರಡು ತಂಡಕ್ಕೂ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಆ ಆ ಅಂದ್ರೆ ಮೇಲಿಂದ ಈ ಚೆಂಡನ್ನ ಅವರು ಎಸಿತಾರೆ. ಸೊ ಆ ಸಂದರ್ಭದಲ್ಲಿ ಯಾರು ಹೆಚ್ಚು ಚೆಂಡುಗಳನ್ನ ಅವ್ರು ಕಲೆಕ್ಟ್ ಮಾಡ್ತಾರೆ ನೋಡಿ, ಅವರು ವಿನ್ನರ್ ಅಂತ ಹೇಳಿ ಈ ಒಂದು ಗೇಮ್ ನ ಆ ರೀತಿ ಇರ್ಬೋದು. ಆದ್ರೆ ಈ ಗೇಮ್ ನ ಹೆಂಗ್ ತಗೊಂಡೋಗ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಬೇರೆಯವರ ಬುಟ್ಟಿಯಲ್ಲಿರುವಂತ ಚೆಂಡನ್ನು ಕೂಡ ತೆಗೆದುಕೊಳ್ಳುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಅಟ್ಯಾಕ್ ಮಾಡ್ತಾ ಇದ್ದಾರೆ. ಆದ್ರೆ ಹನುಮಂತ ಲಮಾಣಿ ಅವರು ತಮ್ಮ ತಂಡದಲ್ಲಿರುವಂತ ಚೈತ್ರಾಳ ಆ ಬುಟ್ಟಿಗೂ ಕೈ ಹಾಕಿ ಅವರು ಚೆಂಡನ್ನ ಎತ್ಕೊಳ್ತಾ ಇರುವಂತದ್ದು ಮತ್ತೆ ಬಿಸಾಕ್ತಾ ಇರುವಂತದ್ದು. ಸೊ ಯಾಕೆ ಹಿಂಗ್ ಮಾಡಿದ್ರು ಗೊತ್ತಾಗ್ತಿಲ್ಲ. ಮತ್ತೆ ಎಲ್ರು ಕೂಡ ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಎಲ್ರು ತಂಡಕ್ಕಾಗಿ ಬಡ್ದಾಡ್ತಾ ಬಡ್ದಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ಲ. ಇದೇನು ಇಂಡಿವಿಜುವಲ್ ಆಟನ ಅಥವಾ ತಂಡದ ಆಟ ಗೊತ್ತಾಗ್ತಾ ಇಲ್ಲ. ಇದನ್ನ ನಾವು ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ. ಮತ್ತೆ ಇಲ್ಲಿ ಭವ್ಯ ಅವರು ನಿಮ್ಗೆ ಗೊತ್ತಿರೋ ಹಾಗೆ ಅವರು ತುಂಬಾ ಅಗ್ರೆಸಿವ್ ಆಗಿ ಆಟ ಆಡ್ತಾರೆ, ತುಂಬಾ ಚೆನ್ನಾಗಿ ಆಡ್ತಾರೆ. ಇವರು ಮನೆಯಲ್ಲಿ ಬೇರೆ ಎಲ್ಲ ವಿಚಾರಕ್ಕಿಂತ ಹೆಚ್ಚಾಗಿ ಇವರು ಆಟದಲ್ಲಿ ಹೆಚ್ಚು ಫೋಕಸ್ ಮಾಡ್ತಾರೆ. ಆಟ ಅಂತ ಬಂದ್ರೆ ಇವರು ಹಂಡ್ರೆಡ್ ಪರ್ಸೆಂಟೇಜ್ ನಷ್ಟು ಇವರು ತಮ್ಮ ಎಫರ್ಟ್ ಅನ್ನ ಹಾಕಿ ಆಟವನ್ನ ಗೆಲ್ಲುವಂತ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಸೊ ನೀವು ನೋಡ್ಬೋದು, ಅಂದ್ರೆ ಎಲ್ರೂ ಸೇರಿ ಅಂದ್ರೆ ಎಲ್ರೂ ಅವರ ಚಂಡಿಗೆ ಕೈ ಹಾಕಿದ್ದಾರೆ. ಆಗ ಅದು ಬುಟ್ಟಿ ಏನಾಗಿದೆ ಅಂತಂದ್ರೆ ಟ್ರೇ ಬಿದ್ದೋಗ್ಬಿಟ್ಟಿದೆ. ಸೊ ಚೆಂಡೆಲ್ಲ ಕೆಳಗ್ ಬಿದ್ದಿದೆ. ಸೊ ಆ ಸಂದರ್ಭದಲ್ಲಿ ಅದನ್ನ ಗಟ್ಟಿಯಾಗಿ ಭವ್ಯ ಅವರು ಎತ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಅಹ್ ಹನುಮಂತನ ಆ ಒಂದು ಟ್ರೇಗಿದೆ ಅಲ್ಲ, ಅವರು ಚೈತ್ರ ಅವರು ಕೈ ಹಾಕಿದ್ದಾರೆ, ಅವರು ಬೀಳಿಸೋ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಆ ಸೊ ಇಲ್ಲಿ ಆ ಗೌತಮಿಯು ಕೂಡ ಅವರು ಕೂಡ ಫೈಟ್ ಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಚೈತ್ರ ಅವರಂತೂ ಬಿದ್ದೇ ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿ ಧನರಾಜ್ ಅವರು ಚೈತ್ರ ಅವರ ಆ ಟ್ರೇಗೆ ಕೈ ಹಾಕಿದ್ದಾರೆ. ಸೊ ಅಷ್ಟರಲ್ಲಿ ಏನಾಗುತ್ತೆ ಅಂತಂದ್ರೆ ಚೈತ್ರ ಅವರ ಕೈಯಲ್ಲಿರುವಂತ ಚೆಂಡುಗಳೆಲ್ಲ ನೆಲಕ್ ಬೀಳತ್ತೆ. ಸೊ ಒಂಥರ ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇದ್ದಾರೆ ಅನ್ನಂಗೆ ಕಾಣಿಸ್ತಾ ಇದೆ. ನೋಡೋಣ ಇದನ್ನ ಈ ತಂಡದಾಗಿ ಆಟ ಆಡ್ತಾ ಇದ್ದಾರೋ ಅಥವಾ ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇದ್ದಾರೋ ಅಂತ. ನಂತರ ಮಂಜಣ್ಣ ಮತ್ತು ತ್ರಿವಿಕ್ರಮ್ ಮಧ್ಯೆ ಒಂದು ಕ್ಲಾಶ್ ಆಗತ್ತೆ. ಸೊ ಆ ಸಂದರ್ಭದಲ್ಲಿ ಮಂಜಣ್ಣ ಅವರು ಒಂದ್ ಮಾತು ಹೇಳ್ತಾರೆ, ಈ ರಜತ್ ಮುಂದೆ ಮತ್ತೆ ಒಂದಷ್ಟು ಜನ ಕೂತಿರ್ತಾರೆ, ಅವ್ರ ಮುಂದೆ ಹೇಳ್ತಾರೆ ಏನು ಅಂತಂದ್ರೆ ಹನುಮಂತನ ವ್ಯಕ್ತಿತ್ವದ ಮುಂದೆ ಏನು ಇಲ್ಲ ಬಿಡು ಅನ್ನೋ ಒಂದ್ ಇದ್ರಲ್ಲಿ ಮಾತಾಡ್ತಾರೆ. ಅಂತಂದ್ರೆ ನೋಡಿ, ಹನುಮಂತು, ತ್ರಿವಿಕ್ರಮ್ ಮತ್ತೆ ಧನರಾಜ್, ಚೈತ್ರ ಇವರೆಲ್ಲ ಒಂದೇ ಒಂದೇ ತಂಡ. ಸೊ ಅವರ ತಂಡದಲ್ಲಿರುವಂತಹ ಸದಸ್ಯನನ್ನ ಎತ್ಕೊಂಡು ಅವ್ರ ಮುಂದೆ ಕಂಪೇರ್ ಮಾಡಿ ಮಾತಾಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರು ಹನುಮಂತನ ವ್ಯಕ್ತಿತ್ವದ ಮುಂದೆ ಏನು ಅಲ್ಲ ಅನ್ನೋ ಹಂಗೆ ಮಾತಾಡಿದ್ದಾರೆ. ಸೊ ಆಬ್ವಿಯಸ್ಲಿ ಅವ್ರಿಗೆ ಸಿಟ್ಟು ಬಂದಿದೆ, ನಮ್ಮ ವ್ಯಕ್ತಿತ್ವದ ಬಗ್ಗೆ ನೀವೇನ್ ಮಾತಾಡ್ತೀರಾ ಅಂತ ಹೇಳಿ ಅವ್ರು ಜಗಳಕ್ಕೆ ಹೋಗಿದ್ದಾರೆ. ಸೊ ಒಂದಿಷ್ಟು ಕಾನ್ವರ್ಸೇಷನ್ ಆಗತ್ತೆ. ಆಗ ತ್ರಿವಿಕ್ರಮ್ ಅವರು ಥೂ ಅಂತ ಉಗಿತಾರೆ. ಅಂದ್ರೆ ಅವ್ರವ್ರ ಮಾತ್ ಮಾತಾಡ್ತಾ ಅವರು ಉಗಿದಿರುವಂತದ್ದು. ಆಗ ಮಂಜು ಅವರು ಟ್ರಿಗರ್ ಹಾಕಿ ಏನ್ ಥೂ ಅಂತೀಯ ನೀ ನನಗೆ ಅಂತ ಹೇಳಿದ್ರ, ಸೊ ಇಲ್ಲ ಅಂತ ಅಂತ ಒಂದಿಷ್ಟು ಕಾನ್ವರ್ಸೇಷನ್. ತದನಂತರ ತ್ರಿವಿಕ್ರಮ್ ಅವರು ಸಮಜಾಯಿಷಿಯನ್ನ ಕೊಡ್ತಾರೆ. ಮತ್ತೆ ಒಂದಿಷ್ಟು ಅವ್ರು ಅಗ್ರೆಸಿವ್ ಆಗಿ ಮಾತಾಡ್ತಿರ್ತಾರೆ. ಅಂದ್ರೆ ಇನ್ನೇನು ಜಗಳ ಆಗುತ್ತೆ ಅನ್ನೋ ರೇಂಜ್ಗೆನೆ ಅವರಿಬ್ಬರ ನಡುವೆ ನಡೀತಾ ಇರುವಂತ ಮಾತುಕತೆ ಹಂಗೆ ಇತ್ತು. ಮತ್ತೆ ತ್ರಿವಿಕ್ರಮ್ ಅವ್ರು ಸುಮ್ನೆ ಇರ್ಬೇಕಾಗಿತ್ತು ಹೋಗಿ ಅಂತಂದ್ರೆ ಈಗ ಅವರಿಬ್ಬರ ನಡುವೆ ಸರಿಯಿಲ್ಲ, ಮನಸ್ತಾಪ ಬಂದಂಗೆ ಕಾಣಿಸ್ತಾ ಇದೆ, ಇಬ್ರು ಜಗಳ ಆಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇವ್ರು ಹೋಗಿ ಅವ್ರನ್ನ ಬಾಡಿ ಟಚ್ ಮಾಡಿ ಎದೆ ಟಚ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ ತ್ರಿವಿಕ್ರಮ್ ಅವರು. ಸೊ ಆ ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವರು ಮಂಜು ಅವರ ಎದೆಗೆ ಹೋಗಿ ಮುಟ್ಟುತ್ತಾರೆ. ಸೊ ಚೆನ್ನಾಗ್ ಆಡ್ತಿದ್ದೀರಾ, ವೆಲ್ ಡನ್ ಅನ್ನೋ ತರ. ಸೊ ಆ ಸಂದರ್ಭದಲ್ಲಿ ಮಂಜು ಅವರು ಕೈ ಹಿಡಿದು ಬಿಡ್ತಾರೆ. ಸೊ ನೀವು ಹಿಂದೆ ಒಂದು ಸಿಚುವೇಶನ್ ಅನ್ನ ನೆನಪಿಸ್ಕೊಳ್ಬಹುದು. ರಜತ್ ಮತ್ತೆ ಧನರಾಜ್ ನಡುವೆ ಒಂದು ಕ್ಲಾಶ್ ಆಗ್ತಿರತ್ತೆ. ಆ ಸಂದರ್ಭದಲ್ಲಿ ಧನರಾಜ್ ಅವರು ಅಂಕಲ್ ಅಂಕಲ್ ಅಂತ ಹೇಳಿ ಕೆನ್ನೆ ಮುಟ್ಟಕ್ ಬರ್ತಾರೆ. ಆಗ ರಜತ್ ಅವರು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿರೋದ್ರಿಂದಾಗಿ ಅದು ದೊಡ್ಡ ಜಗಳ ಆಯ್ತು. ಬಟ್ ಇವತ್ತು ಏನ್ ಮಾಡಿದ್ರು, ಮಂಜು ಅವರು ಅದನ್ನ ನೆನಪಿಸ್ಕೊಂಡ್ರೆ ಏನೋ ಗೊತ್ತಿಲ್ಲ, ಆ ತ್ರಿವಿಕ್ರಮ್ ಅವರು ಅವರ ಎದೆನ ಮುಟ್ಟದಾಗ ಟಕ್ ಅಂತ ಹೇಳಿ ಮಂಜು ಅವರು ಅವ್ರ ಕೈನ ಹಿಡಿತಾರೆ, ಹೋಲ್ಡ್ ಮಾಡ್ತಾರೆ. ಸೊ ತದನಂತರ ಇಬ್ರು ಒಂದಿಷ್ಟು ಸವಾಲ್ಗಳನ್ನ ಹಾಕ್ತಾರೆ. ಆಯ್ತು ಹೋಗಲು ಅಂತ ಹೇಳಿ ಮಂಜು ಅವರಿಗೆ ಬೈದಿರುವಂತದ್ದು. ತದನಂತರ ಆಯ್ತು ಹೋಗಲು ಅಂತಂತ ಕೇಳ್ತಾರೆ, ಆಯ್ತು ಹೋಗಲೇ ಅಂತಂತ ಹೇಳ್ತಾರೆ, ಇನ್ನೂ ಸ್ವಲ್ಪ ವರ್ಸ್ಟ್ ಆಗಿ. ಸೊ ಅದಕ್ಕೆ ಮಂಜು ಅವರ ರಿಯಾಕ್ಷನ್ ಏನು ಅಂತಂದ್ರೆ, ಅವರು ಇದಕ್ಕೆ ಇನ್ನೊಂದು ಸೇರಿಸಿ ಅವರು ಇನ್ನೂ ಮಾತಾಡ್ಬೋದಾಗಿತ್ತು, ಆದ್ರೆ ಅವರು ಮಾತಾಡಿಲ್ಲ. ತಮ್ಮ ವ್ಯಕ್ತಿತ್ವವನ್ನ ಕಾಪಾಡ್ಕೊಳ್ಳೋ ಒಂದು ಕೆಲಸವನ್ನ ಮಾಡಿದ್ದಾರೆ. ಹೌದಾ, thank you ಅಂತಂತ ಹೇಳಿದ್ದಾರೆ. ಸೊ ಇದೆಲ್ಲವೂ ಕೂಡ ವೀಕೆಂಡ್ ನಲ್ಲಿ ಕೌಂಟ್ ಆಗುತ್ತೆ, ಜನ ನೋಡ್ತಾ ಇರ್ತಾರೆ ಅಂತ ಹೇಳಿ ಜನಗಳ ಕೈಗೆ ಕೊಟ್ಟಿದ್ದಾರೆ ಎಲ್ಲ ವಿಚಾರವನ್ನ. ಜನ ಏನ್ ಮಾಡ್ತಾರೆ, ಹೆಂಗ್ ತಗೊಳ್ತಾರೆ ತಗೊಳ್ಳಿ ಅಂತ ಹೇಳಿ. ಬಟ್ ಈ ಆಟವನ್ನ ಎಲ್ರೂ ಚೆನ್ನಾಗಿ ಆಡ್ತಾ ಇದ್ದಾರೆ, ಅಗ್ರೆಸಿವ್ ಆಗಿ ಆಟ ಆಡ್ತಾ ಇದ್ದಾರೆ. ಸೊ ಹೆಣ್ಮಕ್ಳಂತೂ ತುಂಬಾ ಕಿರ್ಚಾಡ್ತಾ ಇದ್ರು ಕಣ್ರಿ, ಅದ್ ನೋಡಿದ್ರೆ ಸ್ವಲ್ಪ ಬೇಜಾರಾಯ್ತು. ಗೌತಮಿ ಆಗಿರ್ಬೋದು, ಚೈತ್ರ ಮತ್ತೆ ಭವ್ಯ ಎಲ್ರು ಕೂಡ ಬಿದ್ ಬಿದ್ದು ಉಳ್ಳಾಡ್ಕೊಂಡೆಲ್ಲ ಆಟ ಆಡ್ತಾ ಇದ್ದಾರೆ. ಚಂಡಗಳನ್ನ ಕಲೆಕ್ಟ್ ಮಾಡೋದು ಮತ್ತೆ ಇನ್ನೊಬ್ರಿಂದ ಚಂಡಗಳನ್ನ ಅದನ್ನ ಸೇವ್ ಮಾಡ್ಕೊಳ್ಳುವಂಥದ್ದು. ಸೊ ಆಟ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅನ್ಸುತ್ತೆ. ಮತ್ತೆ ತ್ರಿವಿಕ್ರಮ ಮತ್ತೆ ಮಂಜಣ್ಣನ ನಡುವೆ ಜಗಳ ಆಗ್ತಾ ಇದೆ. ಆಬ್ವಿಯಸ್ಲಿ ಇವರ ಜಗಳ ಆಗ್ಲೇಬೇಕು. ಯಾಕೆ ಅಂತಂದ್ರೆ ಎಲ್ರೂ ಈಗ ಟಫ್ ಫೈಟ್ ಅನ್ನ ಕೊಡ್ಲೇಬೇಕು. ಯಾರಾದ್ರೂ ಒಂದ್ ಸ್ವಲ್ಪ ಸುಮ್ನೆ ಆಗ್ಬಿಟ್ರೆ ಟಿಕೆಟ್ ಮಿಸ್ ಆಗ್ಬಿಡತ್ತೆ, ಅವ್ರು ಮನೆಗ್ ಹೋಗ್ಬೇಕಾಗತ್ತೆ, ಟಿಕೆಟ್ ಹೋಮ್ ಆಗ್ಬಿಡ್ತಾರೆ, ಅವ್ರಿಗೆ ಫೈನಲ್ ಟಿಕೆಟ್ ಸಿಗೋದಿಲ್ಲ. ಸೊ ಹೀಗಾಗಿ ಎಲ್ರು ಎಚ್ಚರವಾಗಿದ್ದಂಗೆ ಕಾಣಿಸ್ತಾ ಇದೆ, ಎಲ್ರು ಅವೇರ್ ಆಗಿ ಆಟ ಆಡ್ತಾ ಇದ್ದಾರೆ. ನಮ್ ಹನುಮಂತ ಅವರು ಬೇರೆಯವರ ಟ್ರೇಗೆಲ್ಲ ಕೈ ಹಾಕಿ ಚೆಂಡನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಈ ವಿಚಾರದಲ್ಲಿ ಮಂಜಣ್ಣ ಅವರು ಹನುಮಂತನ ವ್ಯಕ್ತಿತ್ವವನ್ನ ಎತ್ತಿ ಹಿಡಿಯೋ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಅಂತಂದ್ರೆ ಎಲ್ರಿಗೂ ಒಮ್ಮೊಮ್ಮೆ ಅನ್ಸ್ಬಿಡುತ್ತೆ, ಹನುಮಂತನಂಗೆ ನಮ್ಗೆ ಯಾರಿಗೂ ಇರಕ್ ಬರೋದೇ ಇಲ್ಲ ಏನೋ ಅನ್ನಂಗೆ ಆಗಾಗ ಒಂದ್ ಫೀಲ್ ಆಗೇ ಬಿಡುತ್ತೆ. ನೀವು ರೆಸ್ಟೋರೆಂಟ್ ಟಾಸ್ಕ್ ಅನ್ನ ನೆನಪಿಸ್ಕೊಳ್ಬಹುದು. ಆ ಸಂದರ್ಭದಲ್ಲಿ ಹನುಮಂತನ್ಗೆ ಕಳಪೆಯನ್ನ ಕೊಡ್ತಾರೆ, ಒಂದಿಷ್ಟು ನೆಗೆಟಿವ್ ಆಗಿ ಮಾತಾಡ್ತಾರೆ. ಹಾಗಿದ್ರು ಸಹಿತ ಹನುಮಂತದ್ ಯಾವ್ದಕ್ಕೂ ಕೂಡ ತಲೆ ಕೆಡ್ಸ್ಕೊಳ್ಳಿಲ್ಲ. ಹೌದ್ರಿ, ನನ್ ತಪ್ಪಿತ್ತೇನ ಕಾಣಿಸುತ್ತೆ, ನೀವ್ ಹಂಗಾಗಿ ಕಳಪೆ ಕೊಟ್ಟಿರಿ, ನಾ ಕಳಪೆನ ರಿಸೀವ್ ಮಾಡ್ಕೊಂತೀನಿ, ಇನ್ ಮುಂದ್ ಚಂದ ಆಡ್ತೀನಿ ಅನ್ನೋ ಒಂದು ಪಾಸಿಟಿವ್ ಆಗಿ ಅವ್ರು ತೆಗೆದುಕೊಳ್ತಾರಲ್ಲ. ಸೊ ಅದರಂಗೆ ಯಾರಿಗೂ ಬರಕ್ ಆಗಂಗಿಲ್ಲ ಅಂತ ಅನ್ಸುತ್ತೆ. ಮತ್ತೆ ಅವರು ಎಲ್ಲರನ್ನು ಕೂಡ ಸಮಾನವಾಗಿ ತೆಗೆದುಕೊಳ್ಳುವಂಥದ್ದು, ಯಾವ್ದಕ್ಕೂ ಕೂಡ ತಲೆ ಹಚ್ಕೊಳಂಗಿಲ್ಲ ಅವರು. ಸೊ ಆದ್ರೆ ಚುರುಕಾಗಿ ಆಟ ಆಡ್ತಾ ಇದ್ದಾರೆ, ಆ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ಅವ್ರ ಹಂಗೆ ಯಾರಿಗೂ ಕೂಡ ಇರಕ್ ಬರೋದಿಲ್ಲ ಅಂತ ಅನ್ಸುತ್ತೆ. ಸೊ ಹಿಂಗಾಗಿ ವ್ಯಕ್ತಿತ್ವದ ವಿಚಾರದಲ್ಲಿ ಟಾಪ್ ಒನ್ ಹೀರೋ ಆಗಿ hanumantha lamani ಅವರು ಇದ್ದಾರೆ ಅನ್ನೋದನ್ನ ಮತ್ತೊಮ್ಮೆ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಸೊ ಅದನ್ನ ಮಂಜಣ್ಣ ಅವರು ಎತ್ತಿ ಹಿಡಿದ್ರು. ಮತ್ತೆ ಕಳೆದ ವಾರ, ಕಳೆದ ವೀಕೆಂಡ್ ನಲ್ಲಿ ನೀವು ಗಮನಿಸಿರ್ಬೋದು, ರಜತ್ ಅವರು ಕೂಡ ಹನುಮಂತನಿಗೆ ಹೇಳಿದ್ರು, ಹನುಮಂತನಂಗೆ ಇರಕ್ ಬರೋದಿಲ್ಲ ಸರ್, ಎಲ್ಲಾ ಟೈಮ್ ನಲ್ಲೂ ಒಂದೇ ರೀತಿ ಇರಕ್ ಆಗಂಗಿಲ್ಲ, ಸೊ ಮನುಷ್ಯ ಅಂದ್ಮೇಲೆ ವೇರಿಯೇಷನ್ ಇರುತ್ತೆ, ಬಟ್ ಹನುಮಂತನ ನಂಗೆ ಇರಕ್ಕಾಗಂಗಿಲ್ಲ ಅಂತ ಹೇಳಿದ್ರು. ಸೊ ಅದೇನೋ ಗೊತ್ತಿಲ್ಲ, ಹನುಮಂತನ್ಗೆ ಅದೊಂಥರ ಗಾಡ್ ಗಿಫ್ಟ್ ಅಂತ ಅನ್ಸುತ್ತೆ. ಅವರು ಅವರ ಮ್ಯಾನರಿಸಮ್ ಚೆನ್ನಾಗಿರುತ್ತೆ, ಅವ್ರ ವ್ಯಕ್ತಿತ್ವ ತುಂಬಾ ಚೆನ್ನಾಗಿರತ್ತೆ ಎಲ್ಲರ ಜೊತೆ, ಮತ್ತೆ ಯಾವಾಗ್ಲೂ ಕೂಡ ಒಂದೇ ರೀತಿಯಾಗಿ ನಡ್ಕೊಂಡ್ ಬರ್ತಾರೆ. ಮತ್ತೆ ಇತ್ತೀಚೆಗೆ ಒಂದಿಷ್ಟು ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ, ಹನುಮಂತನ ಮುಖವಾಡ ಕಳಚಿ ಬಿತ್ತು ನೋಡು ಅಂತಂತ ಹೇಳಿ. ಬಟ್ ಇಲ್ಲಿವರೆಗೂ ಕೂಡ ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಬಂದಿದ್ದಾರೆ. ಮೊದ್ಲು ಅವ್ರು ಹೆಂಗಿದ್ರು ಹಂಗೆ ಇದ್ದಾರೆ. ಬಟ್ ಮೊದ್ಲು ಒಂದ್ ಸ್ವಲ್ಪ ಮನೆಯ ಬಗ್ಗೆ ಏನು ಗೊತ್ತಾಗ್ತಿರ್ಲಿಲ್ಲ ಅಷ್ಟೇ. ಬಟ್ ಈಗ ನೀಟಾಗಿ ಅಚ್ಚುಕಟ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಷ್ಟೇ, ಅದ್ರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಬಟ್ ಅವರ ವ್ಯಕ್ತಿತ್ವದಲ್ಲಿ ಯಾವುದೇ ಬದಲಾವಣೆ ಅಂತೂ ಆಗಿಲ್ಲ, ಚೆನ್ನಾಗಿ ಆಟ ಆಡ್ಕೊಂಡ್ ಹೋಗ್ತಾ ಇದ್ದಾರೆ. ಬಟ್ ಹನುಮಂತನಿಂದ ಎಲ್ರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಅಗ್ರೆಸಿವ್ ಆಗಿ ಆಟ ಆಡ್ಬೇಕು ಅಂತ ಹೇಳಿ. ಬಟ್ ಅಷ್ಟಾಗಿ ಅಗ್ರೆಸಿವ್ ಆಗಿ ಬರ್ತಾ ಇಲ್ಲ. ಬಟ್ ಅವರು ಅಗ್ರೆಸಿವ್ ಆಗಿ ಮೈ ಪರ್ಚ್ಕೊಂಡು ಆಟ ಆಡುವಂತ ವ್ಯಕ್ತಿ ಅಲ್ಲ, ಅವರು ಇಲ್ಲಿಂದ ಆಟ ಆಡೋರು. ನೋಡೋಣ ಹೆಂಗ ಆಟ ಆಡ್ತಾರೆ, ಮತ್ತೆ ಫಿನಾಲೆ ಟಿಕೆಟ್ಗೆ ಯಾರ ಹತ್ತಿರ ಆಗ್ತಾರೆ. ಮಂಜು ಮತ್ತೆ ತ್ರಿವಿಕ್ರಮ್ ನಡುವೆ ನಡೀತಾ ಇರುವಂತಹ ಜಗಳ, ಈ ಕಲಹ ಎಲ್ಲಿಗೆ ಹೋಗಿ ನಿಲ್ಲುತ್ತೋ, ಮತ್ತೆ bigg boss ಇದನ್ನೆಲ್ಲ ಹೆಂಗ್ ತಣ್ಣಗ್ ಮಾಡತ್ತೆ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.